ನಮಸ್ಕಾರ ಸ್ನೇಹಿತರೆ, Chutuku Itihasakಕೆ ಸ್ವಾಗತ. ನಾನು ನಕುಲ್. ಹದಿನಾರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ತಮ್ಮ ಎರಡನೇ ಬಜೆಟ್ ಮನ್ನಣೆ ಮಾಡುತ್ತೆ. ಪ್ರತಿ ಬಜೆಟ್ನಂತೆ ಈ ಬಜೆಟ್ನಲ್ಲೂ ಬಿಟ್ಟಿ ಭಾಗ್ಯಗಳನ್ನು ಬಿಟ್ರೆ ಯಾವ ವಿಶೇಷಗಳು ಇಲ್ಲದೆ ಇದ್ರೂ ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೆ ಎಲ್ಲಿಲ್ಲದ ಪ್ರಯತ್ನಗಳು ಆಗಿವೆ. ಹಿಂದೂಗಳ ದುರಾದೃಷ್ಟ ಅಂದ್ರೆ ಈ ಹಣ ಅಲ್ಪಸಂಖ್ಯಾತರ ಕೈಗೆ ಸೇರ್ತಾ ಇರೋದು ಮಾತ್ರ ಮಂದಿರಗಳ ಆದಾಯದಿಂದ. ಬನ್ನಿ ಇದರ ಸಂಪೂರ್ಣ ವಿವರಗಳನ್ನ ಕೊಡ್ತೀವಿ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ಮಿಸ್ ಮಾಡದೆ ನೋಡಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. secularism ನಮ್ಮ ಕಾಂಗ್ರೆಸ್ನವರ ಅಚ್ಚುಮೆಚ್ಚಿನ ಪದ. ಫ್ರೆಂಚ್ ಕ್ರಾಂತಿಯ ಕಾಲದ ಈ ಪದದ ಅರ್ಥ ಧರ್ಮವನ್ನ ಸರ್ಕಾರದ ಆಡಳಿತದಿಂದ ದೂರ ಇಡೋದು. ಆದ್ರೆ ನಮ್ಮ ಕಾಂಗ್ರೆಸ್ನವರು ಈ ಪದದ ಅರ್ಥವನ್ನ ತಮ್ಮ ಅನುಕೂಲಕ್ಕೆ ಬದಲಾಯಿಸಿಕೊಂಡಿದ್ದಾರೆ ಸ್ವಾಮಿ. ಕಾಂಗ್ರೆಸ್ನವರ ಪ್ರಕಾರ ಅಲ್ಪಸಂಖ್ಯಾತರಿಗೆ ಎಲ್ಲ ಸಹಕಾರ ಸೌಲಭ್ಯಗಳನ್ನ ಕೊಟ್ಟು ಹಿಂದೂಗಳ ಜುಟ್ಟನ್ನ ಅಲ್ಪಸಂಖ್ಯಾತರ ಕೈಗೆ ಕೊಡುವುದೇ secularism. ಈ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರಿಗೆ ಮೀಸಲಿಟ್ಟಿದ್ದು ಬರೋಬ್ಬರಿ ಏಳ್ನೂರ ಇಪ್ಪತ್ಮೂರು ಕೋಟಿ. ಇದರಲ್ಲಿ ಭಾರತದಲ್ಲೇ ಅತಿ ಹೆಚ್ಚು ಭೂಮಿ ಹೊಂದಿರುವ, ಇವತ್ತಿಗೂ ಭೂಮಿಯನ್ನು ದೋಚುತ್ತಿರುವ ಮುಸಲ್ಮಾನರ ವಕ್ಫ್ ಬೋರ್ಡ್ನ ಭೂಮಿಯ ನಿರ್ವಹಣೆಗೆ ನೂರು ಕೋಟಿ ರೂಪಾಯಿ. ಹೌದು, ಬರೀ ನಿರ್ವಹಣೆಗೆ ನೂರು ಕೋಟಿ ರೂಪಾಯಿ. ಮಂಗಳೂರಿನ ಹಜ್ ಭವನಕ್ಕೆ ಹತ್ತು ಕೋಟಿ ರೂಪಾಯಿ. ಕ್ರೈಸ್ತರ ಅಭಿವೃದ್ಧಿಗೆ ಇನ್ನೂರು ಕೋಟಿ ರೂಪಾಯಿ. ಇದನ್ನೆಲ್ಲ ಬಿಟ್ಟು ಅಲ್ಪಸಂಖ್ಯಾತರ ಅಭಿವೃದ್ಧಿ ಕೇಂದ್ರಕ್ಕೆ ಮುನ್ನೂರ ತೊಂಬತ್ಮೂರು ಕೋಟಿ ರೂಪಾಯಿ. ಇತ್ತ ಹಿಂದೂ ಯಾತ್ರಾ ಸ್ಥಳಗಳಿಗೆ ಸಿಗೋದು ಬರೀ ನೂರ ಅರವತ್ಮೂರು ಕೋಟಿ. ಇದರಲ್ಲಿ ಮಂತ್ರಾಲಯದ ಸೇತುವೆಗೆ ನೂರ ಐವತ್ತೆಂಟು ಕೋಟಿ ಬಂದ್ರೆ ಮತ್ತೆ ವಾರಣಾಸಿಯ ಕಾಂಪ್ಲೆಕ್ಸ್ಗೆ ಐದು ಕೋಟಿ. ನಮ್ಮ ಘನತೆವೆತ್ತ ಸರ್ಕಾರಗಳ ಅಧೀನದಲ್ಲಿರುವ ಮಂದಿರಗಳಿಂದ ಬರುತ್ತಿರುವ ಆದಾಯ ಎಷ್ಟು ಗೊತ್ತಾ? ಬರೋಬ್ಬರಿ ನಾಲ್ಕುನೂರ ಐವತ್ತು ಕೋಟಿ. ಇದರ ಅರ್ಥ ನಮ್ಮ ಮಂದಿರಗಳ ಆದಾಯ ಡೈರೆಕ್ಟ್ ಆಗಿ ಹೋಗ್ತಾ ಇರೋದು ಅಲ್ಪಸಂಖ್ಯಾತರ ಜೇಬುಗಳಿಗೆ. ಇದರ ಅರ್ಥ ನಮ್ಮ ಮಂದಿರಗಳ ಆದಾಯ ಡೈರೆಕ್ಟ್ ಆಗಿ ಹೋಗ್ತಾ ಇರೋದು ಅಲ್ಪಸಂಖ್ಯಾತರ ಜೇಬುಗಳಿಗೆ. ಹಿಂದೂಗಳು ತಮ್ಮ ದೇವರುಗಳಿಗೆ ಹಾಕಿದ ಕಾಣಿಕೆ ಅಂತಹ ಯಾವುದೇ ದೇವರುಗಳನ್ನ ನಂಬದ ಅಲ್ಪಸಂಖ್ಯಾತರ ಕೈ ಸೇರ್ತಿರೋದು ಅಂದ್ರೆ ಕರ್ನಾಟಕ ಸರ್ಕಾರ ಎಂಥ ದುರಂತಕ್ಕೆ ಸಾಕ್ಷಿ ಆಗ್ತಾ ಇದೆ ನೀವೇ ನೋಡಿ. ಯಾವ ಧಾರ್ಮಿಕ ಸ್ಥಳಗಳನ್ನು ಕಂಟ್ರೋಲ್ ಮಾಡದ ನಮ್ಮ ಸರ್ಕಾರಗಳಿಗೆ ಹಿಂದೂ ಮಂದಿರಗಳ ಕಂಟ್ರೋಲ್ ಯಾಕೆ ಬೇಕು ಸ್ವಾಮಿ?
ಈ ಮಂದಿರಗಳಿಂದ ಬರುವ ಆದಾಯಕ್ಕ? ಕರ್ನಾಟಕದಲ್ಲಿ ಮಂದಿರಗಳ ಆದಾಯವನ್ನ ಅಲ್ಪಸಂಖ್ಯಾತರಿಗೆ ಹಂಚುವ ಕಾಂಗ್ರೆಸ್ ಮಂದಿರಗಳನ್ನ ಕಂಟ್ರೋಲ್ ಮಾಡ್ತಿದ್ರೆ, ತಮಿಳುನಾಡಿನಲ್ಲಿ ಸನಾತನ ಧರ್ಮವನ್ನ ಮಲೇರಿಯಾ ಏಡ್ಸ್ಗೆ ಹೋಲಿಸುವ ಡಿ ಎಂ ಕೆ ಮಂದಿರಗಳನ್ನ ಕಂಟ್ರೋಲ್ ಮಾಡುತ್ತೆ. ಇನ್ನು ಕೇರಳದಲ್ಲಿ ಇನ್ನೂ ವಿಚಿತ್ರ, ದೇವರುಗಳ ಅಸ್ತಿತ್ವವನ್ನೇ ನಂಬದ ಕಮ್ಯುನಿಸ್ಟರು ಮಂದಿರಗಳನ್ನ ಕಂಟ್ರೋಲ್ ಮಾಡ್ತಾರೆ. ಮಸೀದಿಗಳನ್ನ ಮತ್ತೆ ಚರ್ಚ್ಗಳನ್ನ ಮುಟ್ಟಲು ತಾಕತ್ತಿಲ್ಲದ ಸರ್ಕಾರಗಳಿಗೆ ನಮ್ಮ ಹಿಂದೂ ಮಂದಿರಗಳನ್ನ ಮುಟ್ಟುವ ತಾಕತ್ತು ಸಿಕ್ಕಿದ್ದು ಮಾತ್ರ ಇದೇ ಸೆಕ್ಯುಲರಿಸಂ ಇಂದ. ಕರ್ನಾಟಕದ ಇಂದಿನ ಪರಿಸ್ಥಿತಿ ನಮ್ಮ ಹಿಂದೂಗಳ ಜಾಗೃತಿಗೆ ಕಾರಣ ಆಗ್ಲಿ. ಪರಿಣಾಮವಾಗಿ ಹಿಂದೂ ಮಂದಿರಗಳು ಸರ್ಕಾರಗಳ ಕಪಿ ಮುಷ್ಟಿಯಿಂದ ಬಹಳ ಬೇಗ ಹೊರಬರಲಿ ಅಂತ ಆಶಿಸುತ್ತಾ ಈ ವಿಡಿಯೋಗೆ ವಿರಾಮ ಕೊಡೋಣ. ನಿಮ್ಮ ಅಭಿಪ್ರಾಯವು ಇದೇ ಆಗಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಗೆ ಈ ಪ್ರಯತ್ನ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಜೈ ಹಿಂದ್.